NDA ಕೂಟ ಇದೆ. ಅದರಂತೆ ಅದೇ ಒಂದು ಪ್ರಯೋಗನ ಮಂಡ್ಯ ನಗರಸಭೆಯನ್ನು ಮಾಡಿ ಅದರಲ್ಲಿ ಯಶಸ್ವಿಯಾಗೋದ್ರ ಮೂಲಕ ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರ ನಾಯಕತ್ವದಲ್ಲಿ, ಮೋದಿ ಅವರ ಆಶೀರ್ವಾದದೊಂದಿಗೆ ನಾವು ಹಲವಾರು ನಗರಾಭಿವೃದ್ಧಿ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಮಂಡ್ಯ ನಗರಸಭೆ ಎಲ್ಲ ವಾಸಿಗಳಿಗೆ ಅನುಕೂಲ ಆಗೋ ರೀತಿ ಕಾರ್ಯಕ್ರಮಗಳನ್ನ ರೂಪಿಸಿಕೊಂಡು ಮುಂದಿನ ದಿನದಲ್ಲಿ ನಾವು ಒಳ್ಳೆ ಕೆಲಸನ ಈ ಮೈತ್ರಿ ಪಕ್ಷದೊಂದಿಗೆ ಮಾಡ್ತೀವಿ. ನಮ್ಮ ಜೊತೆ 19 ಜನ ಸದಸ್ಯರ ಬೆಂಬಲ ಇದೆ. ಕಾಂಗ್ರೆಸ್ ಶಾಸಕರು ಏನಿದ್ದಾರೆ ಸ್ಥಳೀಯವಾಗಿ ಅವರು ನಮಗೆ ಕೈ ಜೋಡಿಸ್ತು ಅಂತ ಹೇಳಿದ್ರೆ ಇನ್ನೂ ಉತ್ತಮ ರೀತಿ ನಾವು ಕೆಲಸ ಮಾಡ್ತೀವಿ ಅಂತ ಈ ಮಾಧ್ಯಮದ ಮೂಲಕ ತಿಳಿಸ್ತೀವಿ.
ಸರ್, ಈ ಹಿಂದೆ ಅಭಿವೃದ್ಧಿ ಅಧ್ಯಕ್ಷರು ಕೂಡ ತಾವು ಆಗಿದ್ದವರು, ಈಗ ಹೊಸದಾಗಿ ಉಪಾಧ್ಯಕ್ಷರು ಆಯ್ಕೆ ಹೇಗೆ ಅನ್ಸುತ್ತೆ ನಿಮಗೆ?
ಅದೇನು ಅಂತ ಹೇಳಿದ್ರೆ, ಕಾಲಘಟ್ಟದಲ್ಲಿ ಹಲವಾರು ಬದಲಾವಣೆಗಳಾಗ್ತದೆ. ಹೊಂದಾಣಿಕೆ ಅಂತ ಬಂದಾಗ ನಾವು ಸಣ್ಣ ಪುಟ್ಟ ಒಂದು ವ್ಯತ್ಯಾಸ ಇದೆ, ಅಡ್ಜಸ್ಟ್ ಮಾಡ್ಕೋಬೇಕು. ನಾವು ಒಂದು ಕುಟುಂಬ ಇದ್ದಾಗೆ, ಬಿಜೆಪಿ ಮತ್ತು ಜೆಡಿಎಸ್ ಒಂದು ಕುಟುಂಬ ಇದ್ದಾಗೆ, ಆ ಹೈಕಮಾಂಡ್ ನಮ್ಗೆ ಏನ್ ನಿರ್ಧಾರ ಕೊಡುತ್ತೋ ಅದ್ರ ಪ್ರಕಾರ ನಾವು ನಡ್ಕೊಂಡು ಹೋಗ್ತೀವಿ.
ಈ ಗೆಲುವು ಯಾರು ಸಮರ್ಪಿಸ್ತೀರಾ ಸರ್?
ಈ ಗೆಲುವು ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಮೋದಿಜಿ ಅವ್ರಿಗೆ, ಕುಮಾರಣ್ಣವ್ರಿಗೆ.
Thank you sir.
ಮತ್ತೆ ಉಮೇಶ್ ಅಣ್ಣವ್ರು ಎಲ್ಲ ನೆನ್ಸ್ಕೋಬೇಕು. ಉಮೇಶ್ ಅವ್ರು ಕೊಡೋದು.
बोलो भारत माता की, बोलो भारत माता की, नरेंद्र मोदी जी की, श्री कुमारस्वामी की।
ಸರ್.
ಸರ್, ಒಂದು ನಿಮಿಷ ಹಂಗೇನೆ ಮೊಬೈಲ್ ತೆಗೀರಿ ಸರ್. Okay sir.
ಹರ.
ಹೋಗಿ ಮೇಡಮ್. ನಾಗೇಶ್ ಅವರ ಮೇಡಮ್ ನಿಂತ್ಕೋತಾರ ಅಂತ ನೋಡಿ.
ಈ ಒಳಗೆ ಏಳು
ಪುಟ್ಟಪ್ಪ ಪುಟ್ಟಪ್ಪ ಇರ್ತೀಯಾ ಬರ್ತೀಯಾ? ಓ ಪುಟ್ಟಪ್ಪ ಬರ್ತೀಯಾ ಹೋಗ್ತೀಯಾ?
MLA ಒಬ್ಬ ಉಸ್ತುವಾರಿ MLC ಆಗಿದ್ದಕ್ಕೆ ಗೆದ್ದಿದ್ರಲ್ಲ, ಅದು ಮೇಲು.
ಬಾಣ ಈ ಕಡೆ ಬನ್ನಿ.
ಕೌನ್ಸಿಲ್ ಕಾಯ್ತಾರ ಹೋಗೋಣ ನಾವು.
ಇರೋಣ ಇರೋಣ, ಹಂಗೆ ಇರೋಣ, ಹಂಗೆ ಇರೋಣ ಇರೋಣ. ರಾಮಲಿಂಗಣ್ಣ ಪಕ್ಕ ಈ ಕಡೆ ನೋಡಿ ಸರ್ ಹಂಗೆ. ಹಾ ಓಕೆ. ರಾಮಚಂದ್ರಣ್ಣ ಈ ಕಡೆ ನೋಡಿ ಹಂಗೆ. ಓಕೆ ಡನ್.
ಇದೆಲ್ಲ ನಮ್ದು ಇವತ್ತು ಕ್ರೆಡಿಟ್ ರಾಮಲಿಂಗಣ್ಣ.
ಶಿವಲಿಂಗಣ್ಣ ಬನ್ನಿ.
ಇದಾರಲ್ಲ ವಿಶ್ವಲಕ್ಷಕರು ಅದು ಅದು
ರೇ ಅಧ್ಯಕ್ಷರು ನಿಂತ್ಕೊಳ್ರಿ ನೀವು ರೇ. ಅಧ್ಯಕ್ಷರು ಅಲ್ಲಾಡಂಗಿಲ್ಲ, ಅಲ್ಲಿ ಸುಮ್ಮನೆ ನಿಂತ್ಕೋಬೇಕು ನೀವು. ಅದಕ್ಕಿಂತ ಹೋಗ್ಬಿಡಿ. ಅರುಣ.
ಇಲ್ಲ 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 ಅಣ್ಣ, ನಿಂತ್ಕೊಳ್ಳಿ ಹೆಂಗಣ್ಣ. ನಾಗಣ್ಣ
ಇತ್ತಾಗ ಇತ್ತಾಗ.
ವೀರೇಶ್ ಹಿಂದೆ ನನ್ನ ಸ್ನೇಹಿತರು ಸಾಹಿತ್ಯ ಸಮಿತಿ ಅಧ್ಯಕ್ಷ ಅಂತ ನೀವು ಇವ್ರು ಹೇಳ್ತಾವ್ರೆ.
ವಸಂತಣ್ಣ, ಚೇರ್ ಹಿಂಭಾಗಕ್ಕೆ ಬನ್ನಿ, ಚೇರ್ ಹಿಂಭಾಗಕ್ಕೆ. ಹಾ.
ಕ್ಯಾಶ್ ಬಾಕ್ಸ್ ಕೊಡಿ ಫಸ್ಟ್.
ಓ ಸರ್, ಹಿಂದೆ ಹಿಂದೆ ಬನ್ನಿ, ಹಿಂದೆ ಬನ್ನಿ, ಎಲ್ಲ ಬನ್ನಿ.
ಹಿಂದೆ ಬಣ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಈ ದಿನ
ಹಿಂದೆ ನಿಂತ್ಕೊಂಡು
ನೂತನ ನಗರಸಭಾ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ ನನ್ನ ಎಲ್ಲ ನಮ್ಮ ಕೌನ್ಸಿಲರ್ಸ್ಗೆ, ನಗರಸಭಾ ಸದಸ್ಯರಿಗೆ ಹಾಗೂ ನಮ್ಮ ವರಿಷ್ಠರಾದ ಕುಮಾರಣ್ಣವರಿಗೂ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ, NDA ಮೈತ್ರಿಯ ಈ ರಾಜ್ಯದಲ್ಲಿ ಕುಮಾರಣ್ಣ ಅಧಿಕಾರ ಸ್ವೀಕಾರ ಮಾಡ್ದಂಗೆ ನಾವು ನಮ್ಮ ನಗರಸಭೆಯಲ್ಲಿ NDA ಮೈತ್ರಿಯ ಅಭ್ಯರ್ಥಿಯಾದ ಅರುಣ್ ಕುಮಾರ್ ಜಿ ಅವರು ಉಪಾಧ್ಯಕ್ಷರಾಗಿ, ನಾನು ಅಧ್ಯಕ್ಷನಾಗಿ ಈ ದಿನ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದೀವಿ. ಆದ್ರಿಂದ ನಮ್ಮ ಏನು ಅಂತ ಹೇಳಿದ್ರೆ, ಮಂಡ್ಯದಲ್ಲಿ ಏನೇನು ಆಗ್ಬೇಕು, ಏನ್ ಬಿಡ್ಬೇಕು ಅಂತ ನಂಗೆ ಇನ್ನೂ ಮಾಹಿತಿ ಇಲ್ಲ. ಯಾಕೆಂದ್ರೆ ನಾವು ಇವಾಗ ಇವತ್ತು ನಾಳೆಯಿಂದ ನಮ್ಮ ಉಪಾಧ್ಯಕ್ಷರು ಹಾಗೂ ನಮ್ಮ 16 ಜನ ಕೌನ್ಸಿಲರ್ಸ್ ಸೇರಿಸಿ ಹಾಗೂ ನಮ್ಮ ಸೀನಿಯರ್ ರಾಮಲಿಂಗಣ್ಣವ್ರ ಜೊತೆಗೂಡಿ ಚರ್ಚೆ ಮಾಡಿ ಮಂಡ್ಯ ಸಮಗ್ರ ಅಭಿವೃದ್ಧಿಗೆ ಒತ್ತು ಕೊಟ್ಟು ಕುಮಾರಣ್ಣವರು ಯಥೇಚ್ಛವಾಗಿ ಹೇಳಿದ್ದಾರೆ.
ಈ ಕಡೆ ಅಣ್ಣ, ಈ ಕಡೆ.
ಏನಂತ, ನಿಮ್ಮ ಅನುದಾನಕ್ಕೆ ಯಾವುದೇ ಕೊರತೆ ಆಗೋದಿಲ್ಲ, ನಾನು ಕೊಡಿಸೋ ಜವಾಬ್ದಾರಿ ನಮ್ದು. ಮಂಡ್ಯದಲ್ಲಿ ಏನಾರು ಒಂದು ಕೊಡುಗೆ ಕೊಡಬೇಕು ಅಂತ ಹೇಳಿದ್ದಾರೆ. ನಮಗೆ, ನಮ್ಮ ಸದಸ್ಯರುಗಳಿಗೆ, ಇವಾಗ ಆಯ್ಕೆಯಾದ ಉಪಾಧ್ಯಕ್ಷರಿಗೂ ಜೊತೆಗೂಡಿ ಮಾಡಿ ಅಂತ ಹೇಳಿ ಎಲ್ಲ ವಿಶ್ವಾಸ ತಗೊಂಡು, ಹಾಗೂ ನಮ್ಮ ಕಾರ್ಯಕರ್ತರುಗಳಿಗೂ ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಆಗೋ ಸಣ್ಣ ಪುಟ್ಟ ಕೆಲಸಗಳನ್ನು ಚಾಚು ತಪ್ಪದೆ ಮಾಡಿಕೊಡ್ಬೇಕು ಅಂತ ಆದೇಶ ಮಾಡಿದ್ದಾರೆ. ಈ ದಿನ ನನಗೆ ಯಾಕೆ ಅಷ್ಟು ಸಂತೋಷ ಆಯ್ತು ಅಂತ ಹೇಳಿದ್ರೆ, ನಾವು ಕುಮಾರಣ್ಣ ವರಿಷ್ಠರಿಗೆ ನಾವು ಒಂದೊಂದು ಓಟ್ ಹಾಕಿ ನಾವು ಗೆಲ್ಲಿಸ್ತಾ ಇದ್ದೋ, ನಾವು ಕೇಳ್ಕೊಂಡು ಮಾಡ್ತಿದ್ದ. ಈ ದಿನ ಅವರ ಇದಕ್ಕೆ ನಮ್ಮ ಅಭಿಮಾನಕ್ಕೆ ಮೆಚ್ಚಿ ಬಂದು ನನಗೂ ಒಂದು ಓಟ್ ಹಾಕಿ ನನಗೆ ಇವತ್ತು ದಿನ ನನ್ನ ಅಧ್ಯಕ್ಷರು ಮಾಡಿದ್ದಾರೆ. ಅದಂತ ಸಂತೋಷ ನನಗೆ ಬೇರೆ ಏನೂ ಇಲ್ಲ ಈ ದಿನ.
ಸರ್, ಈ ಗೆಲುವನ್ನು ಯಾರು ಸಮರ್ಪಿಸ್ತೀರಾ?
ನಾನು ವರಿಷ್ಠರಿಗೆ, ರಾಮಚಂದ್ರಣ್ಣಂಗೆ, ರಘುನಂದಣ್ಣಂಗೆ, ಭಾನು ಅವ್ರಿಗೆ, ವಿಜಯಾನಂದ್ ಅವ್ರಿಗೆ, ಪುಟ್ಟರಾಜಣ್ಣವ್ರಿಗೆ, ನಮ್ಮ ಅಮರ ಚಂದ್ರಶೇಖರಣ್ಣವ್ರಿಗೆ, ಜಯನ ಅವರಿಗೆ ನಾನು ಸಮರ್ಪಿಸ್ತೇನೆ. ಹಾಗೂ ನಮ್ಮ ಸದಸ್ಯರುಗಳು ಏಕೆ ಅಂತ ಹೇಳಿದ್ರೆ, ಈ 14 15 ದಿನ ನಮ್ಮ ಜೊತೆಗೂಡಿ ಒಬ್ರಿಗೊಬ್ರು ಬೇಜಾರು ಮಾಡ್ಕೊಳ್ಳದೆ ಅವರ ಸಣ್ಣ ಪುಟ್ಟ ತಪ್ಪು ಲೋಪದೋಷಗಳಿದ್ರು ಸರಿಪಡಿಸ್ಕೊಂಡು ನಮ್ಮನ್ನ ಒಂದು ಉತ್ತರವಾದ ಸ್ಥಾನಕ್ಕೆ ಕರ್ಕೊ ಹೋಗ್ಬೇಕು ಅಂತ ಹೇಳಿ ಎಲ್ಲ ಒಗ್ಗೂಡಿ ನಮ್ಮ ನಗರಸಭಾ ಸದಸ್ಯರುಗಳು 19 ಜನ, 18 ಜನ ಪ್ಲಸ್ ನಮ್ಮ ವರಿಷ್ಠರು ಸೇರಿ ನನಗೆ ತಿದ್ದಿ ತೀಡಿ ನನಗೆ ದಿನ ಗಿಡಿ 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 ನನ್ನ ಮೊದಲೇ ಮುಂದೆ ಹೋಗಿ ನನ್ನ ಕೋಪನ ಅರ್ಧ ಕಂಟ್ರೋಲೇ ಮಾಡಿಬಿಟ್ರು. ಅಂದರೆ ಜೀರೋ ಬಂದು ನಮ್ಮ ಅಕ್ಕ ತಂಗಿರು, ಅಣ್ಣ ತಮ್ಮಂದಿರು, ನಮ್ಮ ಸದಸ್ಯರು ಬಳಗದವರು. ಈ ದಿನ ಏನಾಗಿದೆ ಅಂದ್ರೆ, ಹೆಚ್ಚಿಗೆ ಮಾತಾಡೋಕೆ ಹೋಯ್ತಲ್ಲ, ನನಗೆ ಅತಿ ಹೆಚ್ಚು ಖುಷಿಯಾಗಿ ಒಂದೆರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ಹಾಗೂ ನನ್ನ ಸ್ನೇಹಿತರಿಗೆ ನಮಸ್ಕರಿಸುತ್ತಾ, ಈ ದಿನ ನಮ್ಮ ಎಲ್ಲ ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು, ನಮ್ಮ ಸಂಬಂಧಿಕರಿಗೂ ಶುಭಾಶಯ ಕೋರ್ತಾ, ನನ್ನ ಆನೆಕೆರೆ ಬೀದಿ ಗ್ರಾಮಸ್ಥರಿಗೂ ವಂದನೆ ಹೇಳ್ತಾ, ಎಲ್ಲರೂ ಈ ದಿನ ಯಾಕೆ ಅವರು ಸಂಭ್ರಮಿಸಲಿಲ್ಲ ಅಂತ ಹೇಳಿದ್ರೆ, ನಮ್ಮ ಹತ್ತಿರದ ಸಂಬಂಧಿ ಒಬ್ಬರು ತೀರೋಗಿದ್ರು. ಆದ್ರಿಂದ ನಾವು ಅದನ್ನ ಯಾವ ರೋಡ್ ಶೋ ಮಾಡೋದು ಎಲ್ಲ ಕ್ಯಾನ್ಸಲ್ ಮಾಡ್ತೀವಿ, ಸಿಂಪಲ್ ಆಗಿ ಮಾಡ್ಕೊಂಡಿದ್ವಿ. ದಯವಿಟ್ಟು ಯಾರು ಅನ್ಯತೆ ಭಾವಿಸದೆ ಈ ದಿನ ವಿಜಯೋತ್ಸವನ ಆಚರಿಸದೇ ಇರೋದ್ರಿಂದ ನೀವೇ ತಿಳ್ಕೊಕ್ ಹೋಗ್ಬೇಡಿ. ಎಲ್ಲರೂ ವಿಜಯದಲ್ಲೇ ಇದ್ದೀವಿ. ಈ ದಿನ ಎಲ್ಲ ನಮ್ಮ 18 ಜನನು ವಿಜಯೋತ್ಸವನೇ ಆಚರಿಸ್ತಾ ಇದ್ದೀವಿ. ಎಲ್ಲರಿಗೂ thanks.
ನಮ್ಗೆ ಒಂಥರ ಆಗಿದೆ.
ಇವಾಗ ವಸಂತರಾಜನಿಗೆ
ಓ ನಿಮ್ಮ ಅಲ್ಲಿಂದ ಇಲ್ಲಿಗೆ ಬಂದವನೇ ಕಣೋ. ಬರ್ರ ಮಾಯಿ ಬಾರೋ. ಗಿರಿಯಲ್ಲ ಗಿರಿ ಸರ್ ಹೊಡಿತಾರೆ ಅಷ್ಟೊತ್ತಿಗೆ ಬಂದಾರ ಜಾಯ್ನ್ ಆಗ್ಲಿ ಮಾಯಿ.
ಚೆನ್ನಾಗಿ ಬರ್ಬೇಕು.
ಸ್ವಲ್ಪ ಹಿಂದೆ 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 ಸರ್.
ನಾನೇನು ಬೇಡ
ಏ ಯಾರ
ಬೇಡ ಬೇಡ ಬೇಡ.
ಫೋನ್ ಮಾಡ್ತಿದ್ದಾರೆ ಡ್ರೈವರ್.
ನಡ್ರಪ್ಪ ಹುಡುಗರ, ಬೇಜಾರ್ ಮಾಡ್ತಿದ್ರ.
ಮುಂದಿನ ನಗರಸಭಾ ಸದಸ್ಯರು. ಅಣ್ಣ, smile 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 smile.
ಏ ಸಾಕ್ ಬಾಗ್ರು ಹಿಂದಾಗಿ ಇವ್ರ ಹತ್ರದ.
ಸಾಕ್ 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 ಬಿಡೆ. ಆಲೆ ಮೆಡ್ಡು ಪಡ್ಡು ಅಂತ ಬರ್ತಿದ್ದ ಕಣ. ಸಾಕ್ ಬಿಡಮ್ಮ.
ಅಣ್ಣ, ಒಂದ್ ನಿಮಿಷ ಹಂಗೆ ಅಣ್ಣ. ಅಶ್ವತ್ಥ ಅಣ್ಣ, ಈ ಕಡೆ ನೋಡಿ ಅಣ್ಣ, ಕೈ ಹಿಡ್ಕೋಣ ಹಂಗೆ ಹಾರ ಹಾಕ್ತಾರೆ. ಹಾ.